ಏನು ಜಾಸ್ತಿ ಏನು ಅವ್ರನ್ನ ತಗೊಳಕ್ಕೇನು ಮಾತಾಡ್ತಿಲ್ಲ ಸರ್.
ಅಲ್ಲ, ಸಲಹೆ ಕೊಟ್ಟು ಬಿಡಿ.
ಮುಖ್ಯವಾಗಿ ಏನು ತಲಾ ಪೂಲಿಂಗ್ ಫಂಡ್ ನಿಮಗೂ ಗೊತ್ತಿದೆ, ನೀವು ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿದವರು.
ಅದೆಲ್ಲ
ಈ ಫಂಡಿಂಗ್ ಸಿಸ್ಟಮ್ ಇರೋದು ತಲಹ ಏನು ಪ್ರತಿಯೊಬ್ಬ ವ್ಯಕ್ತಿ ಆಧಾರಿತವಾಗಿ ಹಣವನ್ನ ಕೇಂದ್ರದಿಂದ ಒಂದು ಸಿಕ್ಸ್ಟಿ ಪರ್ಸೆಂಟ್ ಕೊಡುವಂಥದ್ದು, ಫಾರ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡುವಂಥದ್ದು. ತಲವಾರು ತಲಹ ತಲವಾರು ಆಗಿ ತಲಾ ಹಣವನ್ನ ಪೂಲಿಂಗ್ ಮಾಡಿ ಕಲೆಕ್ಷನ್ ಆಗುವಂಥದ್ದು ಒಂದು ಒಂದು ಇದನ್ನ ಯಾವ ರೀತಿ ಪೂಲಿಂಗ್ ಆಫ್ ಫಂಡ್ ಆಗಿದೆ, ಆ ಪೂಲಿಂಗ್ ಆಫ್ ಫಂಡ್ ಅಲ್ಲಿ ಎಷ್ಟು ಯುಟಿಲೈಸೇಷನ್ ಮಾಡಿದ್ದಾರೆ, ಎಷ್ಟು ಬಳಕೆ ಆಗ್ತಿದೆ, ಬೇಸಿಕ್ ಕಾನ್ಸೆಪ್ಟ್ ಇರೋದು ಇದು ಪೂಲಿಂಗ್ ಆಫ್ ಫಂಡ್ ಕಾನ್ಸೆಪ್ಟ್ ನಲ್ಲಿ ಮಾಡಿರೋದು.
ಆಯ್ತು, ಅದು ಬಿಡಿ. ಈಗ ಈಗ ಕ್ವಶನ್ಗೆ ಸಂಬಂಧಪಟ್ಟ ಹೇಳಿ ಮತ್ತೆ ಮಾತಾಡುವ, ಕೂತ್ಕೊಂಡು ಮಾತಾಡುವ. ಓಕೆ
ಅವರು ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿರುವಂತದ್ದು. ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅಂತ ಪ್ರಾರಂಭ ಮಾಡಿದೆ. ಕರ್ನಾಟಕದಲ್ಲಿ ಆರೋಗ್ಯಶ್ರೀ ಆದ್ಮೇಲೆ ಎರಡನೇ ರಾಜ್ಯ ಕರ್ನಾ ಭಾರತದಲ್ಲಿ ಅಂದ್ರೆ ಅದು ಕರ್ನಾಟಕ. ಆ ತದನಂತರ ಪ್ರಾರಂಭವಾಗಿ ವಿಸ್ತರಣೆ ಆಗಿರೋದು ಇವತ್ತು ದೇಶ ಮಟ್ಟದಲ್ಲಿ ಈ ಕಾರ್ಯಕ್ರಮ ವಿಸ್ತರಣೆ ಆಗಿರೋದು. ಹಾಗಾಗಿ ತಲಾ ಏನ್ ಕಾಂಟ್ರಿಬ್ಯೂಷನ್ ಬರುತ್ತೋ ಆ ಕಾಂಟ್ರಿಬ್ಯೂಷನ್ ನ ಪೂಲ್ ಫಂಡ್ ಅಲ್ಲಿ ನಾವು ಯುಟಿಲೈಸೇಷನ್ ಮಾಡುವಂಥದ್ದು.
ಓಕೆ
ಹಾಗಾಗಿ ಈ ಪ್ರಪೋರ್ಷನ್ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಆಗ್ತಿದೆ, ಏಯ್ಟಿ ಪರ್ಸೆಂಟ್ ಆಗ್ತಿದೆ.
ಆಯ್ತು ಬಿಡಿ.
ನೀವು ಪ್ರೈಸ್ ರಿವೈಸ್ ಮಾಡಬೇಕಾದ್ರೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಟ್ರೀಟ್ಮೆಂಟ್ ಪ್ರೈಸ್ ಅಲ್ಲ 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 ಯಾಕೆಂದ್ರೆ ಎಲ್ಲ ಒಂದ್ ಕಡೆ ತಪ್ಪು.
ಆಯ್ತು, ಈಗ ಅಶ್ವಥ್ ಕ್ವಶನ್ ಪ್ರಶ್ನೆ ಬೇರೆ ಕ್ವಶನ್ ಕೇಳಲಿಕ್ಕಿದ್ದಾರೆ.
ಈಗ ಸಭಾಧ್ಯಕ್ಷರೇ, ಅಲ್ಲ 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 ಸಭಾಧ್ಯಕ್ಷರೇ, ಇವರು ನಾವ್ ಯಾವಾಗಾರ ಪ್ರೈಸ್ ರಿವೈಸ್ ಮಾಡ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೋ ಒಂದು ಟ್ರೀಟ್ಮೆಂಟ್ ಪ್ಯಾಕೇಜ್ ಅನ್ನ ರಿವೈಸ್ ಮಾಡಿದ್ದಾರೆ.
ಇವ್ರು ರೈಟಿಂಗ್ ಅಲ್ಲಿ ಕೊಡಿ, ಬಗೆಹರಿಸಿ ಬಿಡುವ ಅದನ್ನು. ಆಯ್ತು, ಮತ್ತೆ ನೋಡ, ಅದೀಗ ಪಾಲಿ ಚರ್ಚೆ ಮಾಡಕ.
ನೀವೇನಾದ್ರು ಕೇಂದ್ರ ಸರ್ಕಾರ ಕೇಳಿ ರಿವೈಸ್ ಮಾಡಿದ್ರಾ?
ಓಕೆ, ಆರ್ ಎಸ್ ಎನ್ ಇಲ್ಲ.
ನೀವಾಗ ನೀವೇ ರಾಜ್ಯ ಸರ್ಕಾರದಲ್ಲಿ ನಿಮ್ಮ ಅಧಿಕಾರವನ್ನ ಬಳಕೆಯನ್ನು ಮಾಡಿಕೊಂಡು ಆರೋಗ್ಯ ಕರ್ನಾಟಕ, ಆಯುಷ್ಮಾನ್ ಭಾರತ್ ಅನ್ನುವಂತ ಎರಡನ್ನೂ ಒಟ್ಟಿಗೆನೆ ಕಾರ್ಯಕ್ರಮ ಒಟ್ಟಿಗೆ ಜೋಡಿಸ್ಕೊಂಡು ನೀವು ರಿವೈಸ್ ಮಾಡ್ಕೊಂಡಿದ್ರಿ.
ಡಾಕ್ಟರ್ ಅಜಯ್ ಸಿಂಗ್ ಉತ್ತರ ನಲ್ದು. ಜಗದೀಶ್ವರ ಗುಡಗಂಟಿ ಆಯ್ತು, ಅವ್ರು ಮಾತಾಡ್ಲಿಕ್ಕೆ. ಓಕೆ, will discuss ಮಾತಾಡುವ.
ಹಾಗಾಗಿ ಇವತ್ತು ಈ ಸದನದಲ್ಲಿ ಒಬ್ಬ ಆರೋಗ್ಯ ಸಚಿವರು, ಅಲ್ಲ ಆರೋಗ್ಯ ಸಚಿವರು ನಿಮಗೂ ಗೊತ್ತಿದೆ ತಪ್ಪು ಮಾಹಿತಿಯನ್ನ, ಈ ತಪ್ಪು ಮಾಹಿತಿಯನ್ನ ಈ ರೀತಿ ಹೇಳಿಕೆ ಕೊಡುವಂಥದ್ದು ಇವತ್ತು ಎನ್ ಎಚ್ ಎಂ ಫಂಡ್ ಅನ್ನ ಹೇಳ್ಬೋದು.
ಆಯ್ತು, ಮಾತಾಡುವ. ಈಗ ಶಿವ ಮಾತಾಡುವ. ಆಯ್ತು, ಮತ್ತೆ ಮಾತಾಡಿದೆ. ಜಗದೀಶ್ ಗಂಟೆ ತಾವು ಕೂಡ ಮಂತ್ರಿ ಆಗಿದ್ದೀರಿ.
ಬೇಕಾದ್ರೆ ನೀವು ಸಮಯ ಕೊಡಿ, ನಿಲುವಳಿ ಸೂಚನೆಯಲ್ಲೇ ಆರೋ ಇವಾಗ ನೀವು
ಹೇಳಿದ್ರೆ ಹೇಳ್ಬಿಡ್ಲಿ ಅಪ್ಪ ಅವರು.
ಆಯ್ತು, ಮುಗೀತಲ್ಲ.
ಸಭಾಧ್ಯಕ್ಷರಿದ್ದೀರಾ,
ಈಗ ಏನ್ ತಮ್ಮ ಮಾಹಿತಿ
ಸುಮ್ಮನೆ ಏನು ಗೊತ್ತಿಲ್ದೇನೆ ಮಾತಾಡ್ತಾರೆ
ನಿಲುವಳಿ
ಕೊಟ್ಟಿದ್ದಾರೆ?
ನೋಡಿ ಅವರು.
ಸೂಚನೆಯಲ್ಲಿ ನಾವು
ಬಹಳ ಸ್ಪಷ್ಟ
ಪದೇ ಪದೇ ಅವರು
ಮಾತಾಡ್ಲಿಕ್ಕೆ ತಯಾರಿದ್ದೀನಿ.
ಉತ್ತರ ಕೊಟ್ಟಿದ್ದಾರೆ ಅವರು.
ವಿಷಯ ಗೊತ್ತಿಲ್ದೇನೆ ಮಾತಾಡ್ಬೇಕು ಅಂತ ಮಾತಾಡ್ತಾರೆ.
ಆರೋಗ್ಯ ಆರೋಗ್ಯ ಇಲಾಖೆಯ ಎಳೆ ಎಳೆಯಾಗಿ
ಯಾವ ತಪ್ಪು ಮಾಹಿತಿ ಹೇಳಿದ್ರೆ
ಆಯ್ತು
ಆರೋಗ್ಯ ಇಲಾಖೆ ನಮ್ಮ ಸನ್ಮಾನ್ಯ
ಹೇಳ್ಬಿಡ್ರಿ ನೀವು.
ಆಯ್ತು, ಯಾಕೆ ನೀವು ಮಾತು ಅಲ್ಲೆಲ್ಲ ಹೋಗಿ
ಯಾವ ತಪ್ಪು ಮಾಹಿತಿ ಹೇಳಿದ್ರಿ ನೀವು?
ಆರೋಗ್ಯ ಸಚಿವರು ಎಷ್ಟು ಉತ್ತಮವಾಗಿ
ಮಾತಾಡ್ತೀರಿ? ನೀವು ಕೂತ್ಕೊಳ್ಳಿ ಈಗ.
ಸುಮ್ಮನೆ ಪದೇ ಪದೇ
ನಿರ್ವಹಣೆ
ಆಯ್ತು,
ಅವ್ರಿಗೆ ಮಾತಾಡ್ತಾರೆ ಇವರು.
ಮಾಡಿದ್ದಾರೆ ತಮ್ಮ ಜವಾಬ್ದಾರಿಯನ್ನ.
ಒಂದು ನಿಮಿಷ, ಒಂದು ಸೆಕೆಂಡ್, ಯಾಕೆ ಮಾತಾಡ್ತೀರಿ ನೀವು?
ಅವ್ರಿಗೆ ವಿರೋಧ ಪಕ್ಷ ನಾಯಕರು
ಇಲ್ಲ, ಯಾಕೆ
Not consider.
ಡಾಕ್ಟರ್ ಆಗಿದ್ದಾರೆ,
ನಾನು ಬಂದಿರೋದು ಯಾಕೆ
ನೀವು ರೈಟಿಂಗ್ ಅಲ್ಲಿ ಕೊಡಿ, ಅಲ್ಲಿ ಶಿವ ಜಗದೀಶ್
ಡಾಕ್ಟರ್ ಆಗಿದ್ರು ಕೂಡ ಗೊತ್ತಿಲ್ಲ ಅಂತ ಹೇಳಿದ್ರೆ ಏನ್
ಸಭಾಧ್ಯಕ್ಷರೇ,
ಉತ್ತರ.
ಹೇಳ್ಬೇಕು ಅವ್ರಿಗೆ?
ನಾನು ಯಾಕೆ ಬರ್ಬೇಕಿಲ್ಲಿ ಸದನಕ್ಕೆ?
ನೀವು ಮಾತಾಡಿ ಆಯ್ತು. ನೀವು ರಾಜ್ಯಪಾಲ ರಾಜ್ಯಪಾಲ
ಅಲ್ಲ, ನೀವು ಅವಕಾಶ
ಹೆಸರು ಬರ್ಬೇಕಷ್ಟೇ.
ಭಾಷಣದಲ್ಲಿ ಮಾತಾಡಿ, ನೀವು ಒಂದು ಬಜೆಟ್ ಅಲ್ಲಿ ಮಾತಾಡಿ.
ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಇವರು ಈಗಾಗಲೇ ಎರಡು ವರ್ಷ ಆಗ್ತಾ ಬರ್ತಿದೆ, ನೋಡಿ ಕಲ್ತ್ಕೊಳ್ಳಿ.
ಈಗಲ್ಲ, ಈಗ ಜಗದೀಶ್ ಗಂಟೆ ಯಾಕಿದ್ದಾರೆ ಅಗತ್ಯ ಇಲ್ಲ. ಜಗದೀಶ್ ಗಂಟೆ ಮಾತಾಡಿ ಅವರೇ, ಇಲ್ಲ ಕ್ವಶನ್ ಮುಂದೆ ಹೋಗ್ತದೆ.
ಹಾಗಿದ್ರೆ ನಿಮ್ಗೆ ಇಲಾಖೆ ನಿರ್ವಹಣೆ ಮಾಡಕ್ಕಾಗಲ್ಲ ಕೈಬಿಟ್ಟು ಬೇರೆ ಇಲಾಖೆ ತಗೊಳ್ಳಿ.
ಆಯ್ತು, ಜಗದೀಶ್ ಶಿವ ಗುಡಗಂಟಿ.
ಓಕೆ ಓಕೆ ಸಭಾಧ್ಯಕ್ಷರೇ.